ಎಲ್ಲರೂ ಹೇಗಿದ್ದೀರಾ? ಬೆಳಗಿನ ಶುಭೋದಯಗಳು.
ಮೂದೇವಿ, ಎದುರುಗಡೆ ಕಾಣಿಸ್ತಾ ಇಲ್ವಾ?
ಅಂಕಲ್ ಸಾರಿ, ನಾನೇ ಮನೇಲಿ ಬಂದೆ. ನನ್ನ ಫ್ರೆಂಡು ಏನಂದರೆ ಇವತ್ತು GT ತಂದಿದ್ದಾನೆ. ಅವನು ಅವ್ರ ಗರ್ಲ್ ಫ್ರೆಂಡ್ ಬೇರೆ ಬಂದಿದ್ದಾರೆ. ಸೊ ಅವನು ಅವ್ನ ಗರ್ಲ್ ಫ್ರೆಂಡು GTಯಲ್ಲಿ ಹೋಗ್ತಾರೆ, ಸರಿನಾ? ನಾನು ಅದಕ್ಕೆ ಐ ಕ್ಯೂಬ್ ಇಸ್ಕೊಂಡು ಜಾಲಿ ರೈಡ್ ಮಾಡ್ಕೊಂಡು ಅವ್ರ
ಜಾಲಿ ಜಾಲಿ ಎಲ್ಲ ಜಾಲಿ ಜಾಲಿ ಜಾಲಿ.
ಇವತ್ತಂತೂ ಮಾತ್ರ ಕ್ರೇಜಿ ಅಂತ ಐ ಕ್ಯೂಬಲ್ಲಿ ಹೋಗೋದೆ. ಅಣ್ಣ ಕಾಲೇಜಿಗೆ ಟೈಮ್ ಆಗೈತೆ, ಬಿಟ್ಬಿಡೋಣ. ಅಯ್ಯೋ ಅರೆ, ನಾನು ಇವತ್ತೆಲ್ಲ ಕಾಲೇಜ್ಗೆ ಹೋಗ್ತೀನಿ ಗೈಸಿ ಗಾಡೀಲಿ ಹಿಂಗೆ ಹೋಯ್ತಾ ಇದ್ದೆ. ಪವರ್ ಮೋಡ್ ಹಾಕೊಳ್ಳಂಗಿಲ್ಲ, ಏಕೋ ಮೋಡಲ್ಲಿ ಹೋಗ್ಬೇಕು. ಮೊನ್ನೆ ಬೇರೆ ರೀಸೆಂಟಾಗಿ ಆಕ್ಸಿಡೆಂಟ್ ಆಗೈತೆ, ಇಡೀ ಪಾರ್ಟ್ಸ್ ಎಲ್ಲ ಅಳ್ಳಾಡ್ತಾ ಇದೆ.
ಆಗಿದ್ದಾಗಾಯ್ತು, ಮುಚ್ಚಾಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ?
ಸ್ವಲ್ಪ ರಿಪೇರಿ ಮಾಡಿಸ್ಬೇಕು, ಮಾಡಿಸಿಲ್ಲ. ಅಯ್ಯೋ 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 ಹೋಗ್ಬಿಡ್ತಾ ಇದ್ನಲ್ಲಪ್ಪ.
And rain some father Govinda Govinda.
ಅಣ್ಣ ಒಂಚೂರು ಸೈಡ್ ಬಿಡ್ರಣ. ಸೊ ವಿಡಿಯೋ ಹೆಂಗೆ ಬರ್ತೈತೆ ಅಂತ ಗೊತ್ತಾಗ್ತಾ ಇಲ್ಲ, ಹೆಂಗೆ ಶೂಟ್ ಆಗ್ತೈತೆ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತು ನನ್ನ ವಾಯ್ಸು ಹೇಳಿದ್ದೀನಿ, ನನ್ನ ವಾಯ್ಸಲ್ಲೂ ಮೈಕ್ ಇನ್ನೂ ಸೆಟ್ ಮಾಡಿಲ್ಲ. ಮೈಕ್ ಸೆಟ್ ಮಾಡಿದ್ಮೇಲೆ ಸರಿ ಹೋಗುತ್ತೆ. ಸ್ವಲ್ಪ ಅಲ್ಲಿ ತನಕ ಗಾಳಿ ಸೌಂಡು ಅದು ಇದು ಎಲ್ಲ ಕೇಳಿಸ್ತಾ ಇರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಓಕೆನಾ? ನಮ್ಮ
ತೋರ್ಸೋಣ ಅಂದರೆ ಕಾಣೇನೆ ಕಾಣಿಸ್ತಾನೆ ಇಲ್ಲ, ಕಾಣೆ ಆಗ್ಬಿಟ್ಟವನೇ. ಹೋಗಿ ಓಲಿ ಐ ಹೋಗುವ, ಹಿಡಿಯುವ ಅವನ್ನ. ಪವರ್ ಮೋಡ್ಗೆ ಹಾಕುವ, ಪವರ್ ಮೋಡಲ್ಲಿ ಹೋಗೋಣ ಇವತ್ತು.
ಬರ್ರ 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 ಬರ್ರ.
ಆಡುವ ನುಡಿಯೇ ಗಂಧದ ಗುಡಿ, ನಾವಿರುವ ತಾಣವೇ ಚಂದದ ಗುಡಿ. ಜನರು ನನ್ನ ಸಾಂಗ್ ಏನಾದ್ರು ಕೇಳ್ಸ್ಕೊಂಡ್ಬಿಟ್ರೆ ಅಷ್ಟೇ, ಕಿವಿ ಕಿತ್ತೋಯ್ತವೆ. ಹೋಗೋಣ, ಸೈಡ್ ಬಿಡು, ಕಾಲೇಜಿಗೆ ಟೈಮ್ ಆಯ್ತು. ಓ ಅಣ್ಣ ಬಿಡಂಗಿಲ್ಲ ಅಂತ ಜಾಗವಾ.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
Side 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 side. ಆದ್ರೆ ಗೈಸ್, ಒಂದು ಈ ಎಲೆಕ್ಟ್ರಿಕ್ ಗಾಡಿಯಲ್ಲಿ ಏನು ಇಷ್ಟ ಅಂದ್ರೆ ನಂಗೆ ಈ ಸ್ಕೂಟ್ರಲ್ಲೂ ಇಲ್ಲ ಅನ್ಸುತ್ತೆ, ಸಡನ್ ಪಿಕಪ್ ಇದೆ ಗೈಸ್ ಅಂತ ಹೋಯ್ತಾ ಇರೋದು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಸಡನ್ ಪಿಕಪ್, ಸಡನ್ ಸ್ಪೀಡು, ಅದೊಂಥರ ಸ್ಪೀಡ್ ಐತಲ್ಲ ನೋಡ್ರಿ.
ಏನೊಂದು 60 80 ಹೋಯ್ತದ ಗೈಸ್, 80 85 ಹೊಡೆದಿದ್ದೀನಿ ಸ್ಪೀಡ್ ಇದ್ರಾಗೆ. ಆದ್ರೆ ಕ್ರೇಜಿ ಆಗಿರುತ್ತೆ ಹೋಗಕ್ಕೆ. ಅದೇ ನಾನು GT ಹಿಡಿಬೇಕು, ಅದು ಎಲ್ಲಿ ಕಾಣಿಸ್ತಾವ ಎಲ್ಲೋ ಎದ್ನೋ ಗೊತ್ತಿಲ್ಲ, ನನಗಂತೂ ಕಾಣಿಸ್ತಾ ಇಲ್ಲ GT. ಕಾಣಿಸಿದ್ರೆ ಮಾತ್ರ ಹೇಳಿ ಗೈಸ್. ಓ ಅಂಕಲ್ ಒಂಚೂರು ರೈಟು. ಹಾ ಹಾ, ಈ ಸ್ಪೀಡಲ್ಲಿ ಹೋಯ್ತಾ ಇದ್ರೇನೆ ಒಂಥರ ಮಜಾ.
ಅಯ್ಯೋ, ಡಬಲ್ ಮೀನಿಂಗು ಸರ್.
ಓ ಈ ಕೇಬು.
ನನ್ನ ಉಡುಪು ನಿನ್ನದು, ನಿನ್ನ ಉಡುಪು ನನ್ನದು, ನನ್ನ ಉಡುಪು ನಿನ್ನದು, ನಿನ್ನ ಉಡುಪು ನನ್ನದು.
ಓ ಅಣ್ಣ, ಏನಿದು ಉದ್ರೋಗೋದೆಲ್ಲ? ಯಾರು ಹೊಡೆದ್ರೆ ಹಿಂಗೆ?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.
ಸರಿಯಾಗಿ ಹಿಂದಗಡಿಕೆ. ಮತ್ತೇನೋ ವೆದರ್ ತಣ್ಣಗೈತಪ್ಪ, ಬೆಳಗ್ಗೆ ಬಿಸಿಲಿಲ್ಲ, ಬಿಸಿಲೈತೆ ಮೀನ್ಸ್ ಅಷ್ಟು ಹೊಡಿತಾ ಇಲ್ಲ, ಏನಷ್ಟು ಸೆಕೆ ಅನ್ನಿಸ್ತಾ ಇಲ್ಲ. ನಮ್ಮ ಬೆಂಗಳೂರಲ್ಲಿ ಆ ಲೈನ್ ಹಾಕವ್ರೆ, ಆ ಲೈನ್ ಕ್ರಾಸ್ ಮಾಡಿಬಿಡಿ ಅಂತ ಹೇಳ್ತಾರೆ. ತಲೆ ಐತೋ ತಲೆ ಇಲ್ವೋ ಗೊತ್ತಿಲ್ಲ, ಲೈನ್ ಕ್ರಾಸ್ ಮಾಡೋಗಿ ನಿಂತ್ಕೋತಾರೆ. ಕ್ಯಾಮ್ರಾಗಳೆಲ್ಲೇ ಅವೆ, ಭಯ ಇಲ್ಲ, ಹಂಗಂಗೆ ಫೋಟೋ ಹಿಡ್ಕೋತಾರೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಫೋಟೋ ಹಿಡಿದ್ಮೇಲೆ ಗೊತ್ತಾಯ್ತದೆ, ಫೈನ್ ಬಿದ್ದಾಗ ಗೊತ್ತಾಯ್ತದೆ ಜನರಿಗೆ, ಅಲ್ಲಿ ತನಕ ಗೊತ್ತಾಗಲ್ಲ. ಇನ್ನೂ ಅದು ಬಿಟ್ಟಿಲ್ವಾ, ಇದೇ ಬಿಟ್ಟವನ ಯಪ್ಪ. ಅಣ್ಣ ಕಾಲೇಜಿಗೆ ಟೈಮ್ ಆಯಿತು, ಟೈಮೇನು 8:26. ಬೇಗ ಹೋಗ್ಬೇಕು, ಬೇಗ ಹೋಗ್ಬೇಕು. ಇವನು ಯಾರು ಹಾರ ನೋಡಿತಾನಲ್ಲೇ,
ಯಾಕೆ ಯಾಕೆ?
ಹಾರ ನೋಡ್ಕೊಂಡು ಸಾಯ್ತಾವೆ. R15ಗೆ ರೇಸಾ ಅಣ್ಣ? ಬಂದೆ ತಡಿ ಅಣ್ಣ, ನಾನು ನೀನು ರೇಸ್ ಆಡುವ. ಗೈಸ್ ಏನಂತ ಬಿಟ್ಟು ನಾವು ಗೊತ್ತಿಲ್ಲ ಗೈಸ್. R15ನ ಒಳ್ಳೆ ಸ್ಪೋರ್ಟ್ಸ್ ಬೈಕು ಮಾತ್ರ, one of the legend bike. ನಿಮಗೆ 150 ccಯಲ್ಲಿ ನಿಮಗೆ ಸ್ಪೋರ್ಟ್ಸ್ ಸಮೇತ ಒಳ್ಳೆ ಬೈಕ್ ಬೇಕು ಅಂದರೆ R15 with mileage guys. 45-50 mileage ಯಾವ ಗಾಡಿ ಕೊಡುತ್ತೆ? ಅದಕ್ಕಿಂತ ಗಾಡಿ ಇನ್ಯಾವುದೂ ಇಲ್ವೇ ಇಲ್ಲ ಅನ್ಸುತ್ತೆ. ಹೂವೇ ಇವತ್ತೇನು ರೋಡ್ ಕಾಲ್ ಖಾಲಿ ಹೊಡಿತಾದೆ ಗೈಸ್. ಇದು ಯಾವಾಗಲೂ ಗೈಸ್ ಈ ಅಂಶ ಹತ್ರ ಜಾಮ್ ಆಗೋದು ಯಾವಾಗಲೂ. ಇವತ್ತೇ ಖಾಲಿ ಇರೋದು ರೋಡು, ಬಂದಾಗಲಿಲ್ಲ ಏನೋ. ಇವತ್ತು ದಿನ ಚೆನ್ನಾಗಿರ್ಬೇಕು ನಾನು. ಖಾಲಿ ಖಾಲಿ ಹೊಡಿತದೆ. ಕಾಲೇಜಲ್ಲಿ ಹೆಂಗೈತೋ ದಿನ, ಅದು ಯಾರು ಹಿಡ್ಕೊಂಡು ಹಿಂಗೆ ಎಬ್ಬಿಸ್ಕೊಂಡು ಹೋಗ್ತಾರೋ ನನ್ನ ಕಾಲೇಜಲ್ಲಿ. ಅಯ್ಯೋ ಓ ಇನ್ನೊಬ್ಬ GT ಹೋಯ್ತಾವನೆ ನೋಡು. GT ಅಂಡರ್ ಪಾಸಿಗೆ GTಗೆ ರೆಡ್ ರೋಸ್ಟರ್ ಹಾಕ್ಸ್ಬಿಟ್ಟು ಸೌಂಡ್ ಕೊಟ್ರೆ ಆಹಾ.
Thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you, thank you ಚಿನ್ನ. Thank you ಅಪ್ಪಿ, thank you ಅಪ್ಪಿ.
ಏನ್ ಕ್ರೇಜ್ ಗೈಸ್ ಅದು. ಯಾವ್ದಿತ್ತು? Mister clean Royal Enfield showroom mirror ಹಾಕ್ಸಿರಂಗ ಅವನೇ. ಕಾಸ್ಟ್ಲಿ ಗೈಸ್ ಅದು. 6,500 ಮಿರರು. ಅವೇ 6,500 ಮಿರರ್ ಕೊಡೋ ಬದಲು ಸುಮ್ಮನೆ ಇರೋದು ವಾಸಿ. ಬ್ಲ್ಯಾಕ್ ಆ್ಯಂಡ್ ಗೋಲ್ಡ್ ಕ್ರೇಜಿ ಆಗೈತೆ. ಮ್ಯಾಟ್ ಫಿನಿಶಿಂಗು R15 ಚೆನ್ನಾಗೈತೆ. ಹಣ
ನಾನು ಪುನೀತಣ್ಣ ಶಿವಣ್ಣನವರ ಅಭಿಮಾನಿ.
ಪವರ್ ಮೋಡ್ಗೆ ಹಾಕ್ದೆ. ಆದರೆ ಒಂದೊಂದ್ಸಲಿ ಗೈಸ್ ಏನಾಗುತ್ತೆ ಅಂದರೆ, ಇಲ್ಲಿ ಹಳೆ ಮಾಡಲಲ್ಲಿ ಪವರ್ ಮೋಡು ಒಂದು ಸ್ಟ್ರೆಚ್ ಇರಬೇಕು, ಅವಾಗ ನಿಮಗೆ ಸಿಗುತ್ತೆ. ಇಲ್ಲಿಗೆಲ್ಲ ನಿಮಗೆ ಈಕೋ ಮೋಡೇ best. Power mode sudden pickup ತಗೊಳಲ್ಲ ಈ ನಾರ್ಮಲ್ ಈ ಥರ ಇದ್ದಾಗ. ಓ ಉಜ್ಗಿಜ್ಬಿಟ್ಟು ನಾನು ಏಯ್ ಕಾಸು ಕೊಡ್ಬೇಕಾಯ್ತದೆ, ನಮ್ಮ ಹತ್ರ ಅಷ್ಟು ಕಾಸಿಲ್ಲ. ಬರೋ ಟೈಮಿಗೆ ನೋಡುವ. ಅಲ್ಲಿ ತನಕ ಡ್ರೀಮ್ ಬೈಕ್ ಗೈಸ್ ತಗೋಬೇಕು ಒಂದಲ್ಲ ಒಂದಿನ ತಗೋತೀನಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಅಲ್ಲಿ ತನಕ ಪಾಲಿಗೆ ಬಂದ ಪಂಚಾಮೃತ ಹೆಂಗೈತೋ ಅದರಲ್ಲೇ ಓಡಿಸ್ಬೇಕೀಗ. ಓ ಮೇನ್ ರೋಡ್ ಜಾಮ್ ಆಗಿರ್ತದೆ ಅನ್ಕಂಡೆ, ಈ ರೋಡಲ್ಲಿ ಈ ರಶ್ ಆಗ್ಬಿಟ್ಟವ್ರಲ್ಲಪ್ಪ. ಹಿಂಸೆ ಗೈಸ್. ಇವತ್ತು ಲ್ಯಾಬ್ ಬೇರೆ ಗೈಸ್, ನನ್ನ ರೆಕಾರ್ಡೇ ಬರ್ದಿಲ್ಲ. ಏನು ಮಾಡ್ತಾರೋ ಏನು ಬಿಡ್ತಾರೋ. ನಾನು ಲ್ಯಾಬ್ಗೆ ಹೋಗಲ್ಲ ಇವತ್ತು, ಆಗಿದ್ದಾಗ ಹೋಗಿ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ತುಂಬ ಐತೆ ಬರೆಯೋದು ಗೈಸ್. ಒಂದು ಪೆನ್ ಡಾಟ್ ಕೂಡ ಇಟ್ಟಿಲ್ಲ ಬುಕ್ ಮ್ಯಾಗೆ. ಹೊಸ ಬುಕ್ ಹೆಂಗೈತೋ ಬ್ಯಾಗ್ ಹಂಗೆ ಹಾಕೊಂಬಂದಿದ್ದೀನಿ. ನೋಡೋಣ, ಅದೇ ಕ್ಲಾಸಲ್ಲಿ ಬರೆಯೋಣ ಇಲ್ವಾ ಸುಮ್ಮನೆ ಲ್ಯಾಬ್ಗೆ ಹೋಗೋದು ಬೇಡ. ಮ್ಯಾಮ್ ಕ್ರೇಜಿ ಗೈಸ್, ಎಕ್ಸ್ಲೇಟರ್ ಗಾಡಿ ಹಾಕೊಂಡು ತುಳಿತಾವ್ರೆ. ನಾವು ತುಳಿವ. ಏ ನಡೀರಿ. ಯಾರು ರೋಡಲ್ಲಿ ನಿಧಾನಕ್ಕೆ ಹೋಯ್ತಾವನೆ. ನಾನು ಐಕ್ಯ ಬಿಕ್ಕಂಡೆ ರೇಸ್ ಹೊಡೆದು ಬಿಟ್ಟಮ್ಮ ಅವನ ಜೊತೆ. ಸಾಕೋ ಗೈಸ್ ಪವರ್ ಮೂಡು. ಇಲ್ಲಿಂದ ನಮ್ಮದೇ ನಾರ್ಮಲ್ ಮೂಡೇ ವಾಸಿ. ಓ ಡಸ್ಟರ್ ಹೋಯ್ತವನೇ ಹೋಯ್ತವನೆ ಬರೀ ಪುರ್ಸಿ ಜೊತೆ.
ಮಸ್ತ್. ಹಾಂ ಹಾಂ, ಹೌದಾ? ಬಾ. Hi guys, YouTube channel open ಮಾಡ್ತೀನಿ. ಹಲೋ ಅನ್ಬಿಡಿ. Hi hi hi, bye bye. ಹಾಂ.
ಹಣ ಬಂದ, ಹಣ ಬಂದ, ಹಣ ಬಂದ.
ಹಾಯ್ ಗೈಸ್, ಇವನು ನಮ್ಮ ಪ್ರಣಾಮು.
ಇದೆಯಾ? ರೆಕಾರ್ಡ್ ಮಾಡ್ತಿದ್ಯಾ?
ಹಾಂ, ರೆಕಾರ್ಡ್ ಆಗ್ತೈತೆ. ಇವನು ನಮ್ಮ ಗೌಡು.
ಅಂಡರ್ವೇರ್ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಏನಪ್ಪ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಹೇ ಓ, ನಂಗೆ ಗೊತ್ತಿಲ್ಲ. ಈಗ ಬ್ಲಾಕ್ ಹೊಡ್ಕೋಬೇಕು. ಸರಿ ಗೈಸ್, ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ಬಾಯ್ ಬಾಯ್.